ಹಾಯ್ ಸ್ನೇಹಿತರೆ, ನಮಸ್ಕಾರ. I P L ಈಗ ಬಹಳ ಕ್ಯೂರಿಯಸ್ ಸ್ಟೇಜಿಗೆ ಬಂದು ನಿಂತಿದೆ. I P L ನ ಎರಡು ಲೀಗ್ ಮ್ಯಾಚ್ಗಳು, ಅದರಲ್ಲಿ ಬಹಳ ಮುಖ್ಯವಾಗಿ R C B versus L S G. So Chinnaswamy ಅಂದ್ರೆ ಬೆಂಗಳೂರಲ್ಲಿ ಮಳೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ಶಿಫ್ಟ್ ಮಾಡಲಾಯಿತು ಲಕ್ನೋ ಏಕಾನಾ ಸ್ಟೇಡಿಯಂಗೆ. ಬಟ್ ಒಂದೆರಡು ದಿನಗಳಿಂದ ಯು ಪಿ ಎಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಸೊ ಕೇರಳದಲ್ಲಿ ಮುಂಗಾರು ಎಂಟ್ರಿ ಆಗಿರೋದ್ರಿಂದ, ಅರಬ್ಬಿ ಸಮುದ್ರದಲ್ಲಿ ಒಂದಷ್ಟು ವಾಯುಭಾರ ಕುಸಿತ ಆಗಿರೋದ್ರಿಂದ ಉತ್ತರ ಪ್ರದೇಶದಲ್ಲಿ ಮಳೆ ಆಗ್ತಾ ಇದೆ. ಬಟ್ ಆರ್ ಸಿ ಬಿ ಮ್ಯಾಚ್ಗೂ ಕೂಡ ಮಳೆಯ ಕಾಟ ಇದೆಯಾ? ಸೊ ಅದ್ರ ಬಗ್ಗೆ ಒಂದಷ್ಟು ರಿಸರ್ಚ್ ಮಾಡಿದಾಗ ಸದ್ಯಕ್ಕಿರುವಂತಹ ಮಾಹಿತಿ ಪ್ರಕಾರ ಉತ್ತರ ಪ್ರದೇಶದ ನಲವತ್ತು ಕಡೆಗಳಲ್ಲಿ ಮಳೆ ಆಗುತ್ತೆ, ಥಂಡರ್ ಸ್ಟಾರ್ಮ್ಸ್ ಇದೆ ಅಂತ ಹೇಳಿದ್ದಾರೆ ನಲವತ್ತು ಜಿಲ್ಲೆಗಳಲ್ಲಿ ಅಂತ. ಯಾಕಂದ್ರೆ ದೊಡ್ಡ ರಾಜ್ಯ ಉತ್ತರ ಪ್ರದೇಶ. ಸೊ ಅದು ಎಲ್ಲೆಲ್ಲಿ ಅಂತಂದ್ರೆ I M D ಹೇಳಿರುವಂತಹ ಪ್ರಕಾರ, ಮಿಟಿಯೋಲಾಜಿಕಲ್ ಡಿಪಾರ್ಟ್ಮೆಂಟ್ ಏನಿದೆ ಅವರು ಹೇಳಿರುವಂತಹ ಪ್ರಕಾರ ನಲವತ್ತರಿಂದ ಫೋರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಮಳೆ ಬೀಳುತ್ತೆ. ಗೋಂಡಾ, ಬಲರಾಂಪುರ್, ಉನ್ನಾವ್, ಶ್ರಾವಸ್ತಿ, ಬಹರಾಯಿಚ್, ಹಾಗೆ ಲಖೀಂಪುರ್ ಖೇರಿ, ಸೀತಾಪುರ್, ಹರ್ದೋಯ್, ಕನೌಜ್, ಫರೂಖಾಬಾದ್, ಗೋರಖ್ಪುರ್ ಎಲ್ಲ ಕಡೆ ಕೂಡ gusty winds at thirty to forty kilometre per hour ಅಂತ ಇದೆ. ಬಟ್ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು ಲಕ್ನೋ ಏಕಾನಾ ಸ್ಟೇಡಿಯಂ. ಸೊ ಅದ್ರ ಬಗ್ಗೆ ಸರ್ಚ್ ಮಾಡಿದಾಗ ಏಕಾನಾ ಸ್ಟೇಡಿಯಂ ಅಲ್ಲಿ ಇವತ್ತು ಕೂಡ ಅಂತ ಮಳೆಯ ಸಾಧ್ಯತೆಗಳು ಇಲ್ಲ. ಇನ್ನು ಮುಖ್ಯವಾಗಿ ಮ್ಯಾಚ್ ಏನಿದೆ, ಸೊ ಆ ಟೈಮಲ್ಲಿ ನೋಡೋಣ, ನೋಡ್ತಾ ಹೋಗಿ ಇಲ್ಲಿ. ಸೊ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಮಳೆ ಇಲ್ಲ, ಕ್ಲಿಯರ್ ಇದೆ. ನಾಲ್ಕು ಗಂಟೆ ಕ್ಲಿಯರ್ ಇದೆ, ಐದು ಗಂಟೆ ಕ್ಲಿಯರ್ ಇದೆ, ಆರು, ಏಳು, ಏಳು ಗಂಟೆ ಮೇಲೆ ನಮ್ಗೆ ಇಂಪಾರ್ಟೆಂಟ್, ಯಾಕಂದ್ರೆ ಮ್ಯಾಚ್ ಸ್ಟಾರ್ಟ್ ಆಗೋದೇ ಆಗ. ಸೊ ಇಲ್ಲಿ ನೋಡಿದ್ರು ಕೂಡ ಏಳರ ನಂತರ ಕೂಡ ಎಂಟು, ಒಂಬತ್ತು, ಹತ್ತು, ಹನ್ನೊಂದು ರಾತ್ರಿವರೆಗೂ ಕ್ಲಿಯರ್ ಸ್ಕೈ ಅಂತ ತೋರಿಸ್ತಾ ಇದೆ. ಇದನ್ನ ನಾವು ನಂಬೋದಾದ್ರೆ, ಯಾಕಂದ್ರೆ ನಾವು ಕೆಲವೊಂದ್ಸಲ ಯಾಮಾರಿದೀವಿ, ಬೆಂಗಳೂರಲ್ಲಿ ಒಂದು ಮ್ಯಾಚ್ ಆಗ್ಬೇಕಾದ್ರೆ ಹಾಗೇನೆ ಮಳೆ ಬರುತ್ತೆ, ವಾಶ್ಔಟ್ ಆಗುತ್ತೆ ಅಂತ ಇತ್ತು. ಬಟ್ ಒಂದು ಹನಿ ಮಳೆ ಬೀಳಿಲ್ಲ. ಸೊ ಹಾಗಾಗಿ ಇದು Chennai match, yes exactly R C B versus Chennai ಮ್ಯಾಚ್ಗೆ ಮಳೆನೇ ಬೀಳಿಲ್ಲ ಅವತ್ತು. ಸೊ ಆ ಥರ ಏನಾದರೂ ಇವರ ಫಾರ್ಕಾಸ್ಟ್ನ ಫುಲ್ ನಂಬಕ್ಕಾಗಲ್ಲ. ಇನ್ ಕೇಸ್ ಮಳೆ ಆದರೂ ಕೂಡ ಸಮಸ್ಯೆ ಇಲ್ಲ, ಯಾಕಂದ್ರೆ ನಮ್ಮ ರನ್ ರೇಟ್ ಜಿ ಟಿಗಿಂತ ಚೆನ್ನಾಗಿದೆ, zero point zero zero one. So ಆ ಕಾರಣಕ್ಕೆ ನಾವು ಒಂದು ವೇಳೆ ಒಂದು ಪಾಯಿಂಟ್ ಬಂದರೂ ಕೂಡ ಹದಿನೆಂಟು ನಾವು ಕ್ವಾಲಿಫೈ ಆಗ್ತೀವಿ ಟಾಪ್ ಟೂಗೆ. ಸೊ ಮಳೆ ಬಂದರೂ ಕೂಡ ನಮಗೇನು ಸಮಸ್ಯೆ ಆಗಲ್ಲ. ಬಟ್ ಮಳೆ ಬರದೆ ನಾವು ಗೆದ್ದು ಒಂದು ಒಳ್ಳೆ ಕಾನ್ಫಿಡೆನ್ಸ್ ಜೊತೆಗೆ ಹೋಗೋಣ ಟಾಪ್ ಟೂಗೆ ಅನ್ನೋದೇ ಈಗ ಲೆಕ್ಕಾಚಾರ.